ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣಕ್ಕೆ ಇಲ್ಲಿ ಬರೋಬ್ಬರಿ ನಾಲ್ಕು ಹೊಸ ಬದಲಾವಣೆಗಳು ಜಾರಿ ಆಗಲಿದ್ದಾವೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ನಾಲ್ಕು ಬದಲಾವಣೆಗಳು ಈಗಲೇ ಜಾರಿ ಆಗ್ತವೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನಿಂದ ಈ ನಾಲ್ಕು ಬದಲಾವಣೆಗಳು ಕೂಡ ಜಾರಿ ಆಗಲಿವೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಾಕಂತಂದರೆ ಇಲ್ಲಿ ನೀವು ಹತ್ತನೆಯ ಕಂತಿನ ಹಣ ಪಡಿಬೇಕು ಅಂತಂದರೆ ಇವು ನಾಲ್ಕು ಬದಲಾವಣೆಗಳನ್ನು ನೀವು ಪಾಲಿಸಬೇಕಾಗುತ್ತೆ. ಈ ನಾಲ್ಕು ಬದಲಾವಣೆಗಳನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಈ ನಾಲ್ಕು ಬದಲಾವಣೆಗಳನ್ನು ನೀವು ಅನುಸರಿಸಲೇಬೇಕಾಗುತ್ತೆ. ಹಾಗಿದ್ರೆ ಮಾತ್ರನೇ ಇಲ್ಲಿ ನಿಮಗೆ ಹತ್ತನೆಯ ಕಂತಿನ ಹಣ ಜಮೆ ಆಗುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗೋದಿಲ್ಲ. ಯಾಕಂತಂದ್ರೆ ಸಾಕಷ್ಟು ಜನ ಫಲಾನುಭವಿಗಳು ಇಲ್ಲಿ ಹತ್ತನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಈ ಹತ್ತನೆಯ ಕಂತಿನ ಹಣ ಬರುವಂತಹ ಫಲಾನುಭವಿಗಳು ಜಾಸ್ತಿ ಆಗಿದ್ದಾರೆ. ಯಾಕಂತಂದ್ರೆ ಇದಕ್ಕೆ ಏನು ಕೂಡ ರೆಕ್ವೈರ್ಡ್ ಇಟ್ಟಿಲ್ಲ. ಸೊ ಜಸ್ಟ್ ಅಪ್ಲಿಕೇಶನ್ ಹಾಕಿದವರಿಗೆ ಈ ಹತ್ತನೆಯ ಕಂತಿನ ಹಣ ಬರುವಂತಹ ಸಾಧ್ಯತೆಗಳು ತುಂಬಾ ಅಂತಂದ್ರೆ ತುಂಬಾನೇ ಇವೆ. ಸೊ ಯಾಕೆ ಈ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣಕ್ಕೆ ಈ ನಾಲ್ಕು ಹೊಸ ಬದಲಾವಣೆಗಳು ಬಂದಿದ್ದಾವೆ, ಈ ಬದಲಾವಣೆಗಳಲ್ಲಿ ಏನೇನು ಜಾರಿ ಆಗಲಿದ್ದಾವೆ, ಇವೆಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರು ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ನೀವು ಈ ವಿಡಿಯೋನ ವಾಚ್ ಮಾಡಿ ಮತ್ತು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಈ ನಾಲ್ಕು ಬದಲಾವಣೆಗಳನ್ನು ತಿಳ್ಕೊಳ್ಳಿ. ಓಕೆ ವೀಕ್ಷಕರು, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಬಹುದು. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಅಂತ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ಜಸ್ಟ್ ಸಬ್ಸ್ಕ್ರೈಬ್ ಆಗ್ತೀರಾ ಬಟ್ ಲೈಕ್ ಮಾಡೋದಿಲ್ಲ. ಸೊ ಇಲ್ಲಿ ನಿಮ್ಮ ಒಂದು ಲೈಕು ಕೂಡ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು ನಮಗೆ. ಯಾಕಂತಂದರೆ ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತವೆ. ಸೊ ಏನು ಕೂಡ ಆಗೋದಿಲ್ಲ. ಲೆಫ್ಟ್ ಸೈಡು ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಪ್ಲೀಸ್. ಏನು ಕೂಡ ಆಗೋದಿಲ್ಲ, ಲೈಕ್ ಮಾಡಿ. ನಾನು ಈ ವಿಡಿಯೋಗೆ ಏಳ್ನೂರ ಐವತ್ತು ಲೈಕ್ಸನ್ನು ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ ವೀಕ್ಷಕರು, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣ ನಿಮ್ಮ ಎಲ್ಲರ ಖಾತೆಗಳಿಗೂ ಕೂಡ ಇದರಿಂದ ಇದುವರೆಗೂ ಐದರಿಂದ ಏನು ನಿಮಗೆ ಉಳಿದಿರುವಂತಹ ಕಂತಿನ ಹಣ ಬಂದಿಲ್ವಲ್ಲ, ಸೊ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಇದನ್ನು ನಾವು ಮೊದಲಿಗೆ ತಿಳ್ಕೊಂಡು ನೆಕ್ಸ್ಟ್ ಹೋಗೋಣ. ಇಲ್ಲಿ ಏನು ನಿಮಗೆ ಹತ್ತನೆಯ ಕಂತಿನ ಹಣ ನಿಮಗೆ ಬರು ಬರ್ತಾ ಇದೆಯಲ್ಲ, ಅದರಲ್ಲಿ ಯಾರಿಗೆ ಐದನೆಯ ಕಂತಿನ ಹಣದ ಮೇಲ್ಪಟ್ಟು ಯಾವ ಕಂತಿನ ಹಣ ಬಂದಿಲ್ಲ ಅಂತಂದರೆ ಅವರವರ ಖಾತೆಗಳಿಗೆ ಇಲ್ಲಿ ಎಲ್ಲ ಕಂತಿನ ಹಣ ಬರುವಂತಹ ಸಾಧ್ಯತೆಗಳಿದ್ದಾವೆ. ವೀಕ್ಷಕರು, ಇದೊಂದು ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್. ಸೊ ಯಾಕಂತಂದರೆ ಇಲ್ಲಿ ಎಷ್ಟೋ ಜನರಿಗೆ ಆರನೆಯ ಕಂತಿನ ಹಣ ಬಂದಿಲ್ಲ, ಏಳನೆಯ ಕಂತಿನ ಹಣ ಬಂದಿಲ್ಲ, ಎಂಟನೆಯ ಕಂತಿನ ಹಣ ಬಂದಿಲ್ಲ, ಒಂಬತ್ತನೆಯ ಕಂತಿನ ಹಣ ಬಂದಿಲ್ಲ. ಇಂಥವರಿಗೆ ಇಲ್ಲಿ ಅಷ್ಟು ಒಂದೇ ಬಾರಿಗೆ ಎಲ್ಲ ಹಣವೂ ಕೂಡ ಒಂದೇ ಬಾರಿಗೆ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಟೋಟಲ್ ಆಗಿ ಹೇಳಬೇಕು ಅಂತಂದರೆ ಅಪ್ ಟು ಐದನೆಯ ಕಂತಿನ ಹಣದವರೆಗೂ ಕೂಡ ಎಲ್ಲ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಟೋಟಲ್ ಆಗಿ ಹತ್ತು ಸಾವಿರ ರೂಪಾಯಿ ಇದು ನಿಮ್ಮ ಖಾತೆಗಳಿಗೆ ಬರುತ್ತೆ. ವೀಕ್ಷಕರೇ, ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ನೀವು ಶೇರ್ ಮಾಡಿ. ಯಾರಿಗೆ ಯಾವ ಕಂತಿನ ಹಣ ಪೆಂಡಿಂಗ್ ಇತ್ತು ಅಂಥವರಿಗೆ ಇದೊಂದು ಭರ್ಜರಿ ಬದಲಾವಣೆ ಅಂತಲೇ ಹೇಳ್ಬಹುದು. ಸೊ ಇದಾಗಿತ್ತು ಬದಲಾವಣೆ. ನಾಲ್ಕನೇ ನಾಲ್ಕು ಬದಲಾವಣೆಗಳಲ್ಲಿ ಇದು ಒಂದನೆಯ ಬದಲಾವಣೆ. ಇವಾಗ ಇನ್ನೂ ಮೂರು ಬದಲಾವಣೆಗಳನ್ನು ನೋಡ್ತಾ ಹೋಗೋಣ. ಇವಾಗ ಎರಡನೆಯ ಬದಲಾವಣೆ ಏನು ಅಂತಂದರೆ ವೀಕ್ಷಕರೇ, ಸಾಕಷ್ಟು ಜನ ಫಲಾನುಭವಿಗಳು ಕಾಮೆಂಟ್ ಮಾಡ್ತಾ ಇರೋದು ಒಂದೇ, ಸರ್ ನಾವು ಬೇರೆ ಪೋಸ್ಟ್ ಅಂತಂದರೆ ಪೋಸ್ಟ್ ಬ್ಯಾಂಕನ್ನು ನಾವು ಮಾಡಿಸ್ಕೊಂಡಿದ್ದೇವೆ, ಈ ಬ್ಯಾಂಕ್ ಮಾಡಿಸ್ಕೊಂಡ್ರೆ ನಮಗೆ ಸಾ ಬೇಗನೆ ಹಣ ಬರುತ್ತೆ ಅಂತ ಹತ್ತನೆಯ ಕಂತಿನ ಹಣ ಅಂತ ಸಾಕಷ್ಟು ಜನರು ಕೇಳ್ತಾ ಇದ್ರಿ. ವೀಕ್ಷಕರೇ, ಇಲ್ಲಿ ನೋಡಿ, ಇದು ನೀವು ಮಾಡಿಸ್ಕೊಂಡ್ರಿ ಅಂತಂದರೆ ಇಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ಏನಿರುತ್ತೆ ಅದನ್ನು ನೀವು ಲಿಂಕ್ ಮಾಡಿಸಿರಬೇಕು. ಇಲ್ಲ ಅಂತಂದರೆ ನೀವು ಸುಮ್ಮನೆ ಮಾಡಿಸಿರ್ತೀರಾ ಅಂತಂದರೆ ಅದು ಯೂಸ್ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಿಮ್ಮ ಖಾತೆಗಳಿಗೆ ಈ ಪೋಸ್ಟ್ ಬ್ಯಾಂಕ್ ಏನಾದರೂ ನೀವು ಮಾಡಿಸಿದ್ರೆ ಇಲ್ಲಿ ನಿಮ್ಮ ಹಣ ಬರೋದಿಲ್ಲ. ಈ ಬರುವಂತಹ ಹಣ ಕೂಡ ಬಂದಾಗುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಒಂದು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಆಮೇಲೆ ನೀವು ಮಾಡಿಸ್ಕೊಳ್ಳಿ. ಸೊ ಇದೊಂದು ಎಚ್ಚರಿಕೆಯ ಒಂದು ಅಪ್ಡೇಟ್ ಆಗಿರುತ್ತೆ. ಈ ಮಾಹಿತಿಯನ್ನು ಕೂಡ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಫಲಾನುಭವಿಗಳು ಈ ರೀತಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಮಹಿಳೆಯರಿಗಂತೂ ಗೊತ್ತಿರೋದಿಲ್ಲ ಈ ರೀತಿ ಮಾಡ್ತಾ ಇರುವಂಥದ್ದು. ಸೊ ಅವರಿಗೆ ಈ ರೀತಿ ಮಾಡಬೇಡಿ ಅಂತ ತಿಳಿಸಿ. ಇದಾಗಿತ್ತು ಎರಡನೆಯ ಬದಲಾವಣೆ. ಇವಾಗ ಮೂರನೆಯ ಬದಲಾವಣೆಗಳು ಏನು ಅಂತ ನೋಡ್ತಾ ಹೋಗೋಣ ವೀಕ್ಷಕರು. ಈ ಮೂರನೆಯ ಬದಲಾವಣೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂತಂದರೆ ಸಾಕಷ್ಟು ಜನರಿಗೆ ಇನ್ನೂ ಒಂಬತ್ತನೆಯ ಕಂತಿನ ಹಣ ಬಂದಿಲ್ಲ. ಅಂಥವರಿಗೆ ಒಂಬತ್ತು ಮತ್ತು ಹತ್ತನೆಯ ಕಂತಿನ ಹಣ ಐದನೆಯ ತಾರೀಕಿನ ಮೇಲ್ಪಟ್ಟು ಬರುತ್ತಂತೆ. ಸೊ ಇಲ್ಲಿ ಏನು ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂತಂದ್ರೆ, ಇದು ಒಂದೇ ಬಾರಿಗೆ ಒಂದೇ ಟೈಮ್ನಲ್ಲಿ ಒಂದೇ ದಿನದಂದು ಸೇಮ್ ಟೈಮಿಂಗಿಗೆ ಒಂದು ಮೆಸೇಜ್ ಬರುತ್ತೆ, ಕ್ರೆಡಿಟೆಡ್ ಫೋರ್ ತೌಸಂಡ್ ಅಂತ. ಅಂತಂದರೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ ಅಂತ. ಇಲ್ಲಿ ಎರಡು ಕಂತಿನ ಹಣ ಒಂದೇ ಬಾರಿಗೆ ಇವರು ಕ್ರೆಡಿಟ್ ಮಾಡ್ತಾ ಇರುವಂಥದ್ದು ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇವರು ಇದುವರೆಗೂ ಕೂಡ ಈ ರೀತಿ ಮಾಡಿಲ್ಲ. ಸೊ ಮಾಡಿದ್ದಾರೆ, ಆದರೆ ಇದು ಎಲ್ಲೆಲ್ಲೂ ಒಬ್ಬೊಬ್ಬರಿಗೆ ಮಾಡಿದ್ದಾರೆ. ಇದು ಹತ್ತನೆಯ ಕಂತಿನ ಹಣಕ್ಕೆ ಟೋಟಲ್ ಆಗಿ ಎಲ್ಲರಿಗೂ ಕೂಡ ಇದು ಜಾರಿಗೆ ಆಗಲಿದೆ ಅಂತೆ. ವೀಕ್ಷಕರೇ, ಇದು ಆಗಿತ್ತು ಮೂರನೆಯ ಬದಲಾವಣೆ. ಇವಾಗ ನಾಲ್ಕನೆಯ ಬದಲಾವಣೆ ಏನು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳು ಈ ನಾಲ್ಕನೆಯ ಬದಲಾವಣೆಗಳು ನೋಡ್ತಾ ಹೋದರೆ ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಈ ನಾಲ್ಕನೆಯ ಕಂತಿನ ಸಾರಿ ಈ ನಾಲ್ಕನೆಯ ಬದಲಾವಣೆಯ ಒಂದು ಖುಷಿ ವಿಚಾರ ಇದೆ. ಯಾಕಂತಂದರೆ ಇಲ್ಲಿ ಹತ್ತನೆಯ ಕಂತಿನ ಹಣ ಐದನೆಯ ತಾರೀಕಿನ ಮೇಲ್ಪಟ್ಟೆನೇ ಇದು ಬರುವಂತಹ ಸಾಧ್ಯತೆಗಳಿದ್ದಾವೆ. ಇಲ್ಲಿ ಸಾಕಷ್ಟು ಜನರು ಕೇಳ್ತಾ ಇದ್ರಿ, ಇದು ನಾಲ್ಕನೆಯ ಕಂತಿನ ಹಣದಿಂದ ಹಿಡ್ಕೊಂಡು ನಮಗೆ ಉಳಿದಿರುವಂತಹ ಯಾವ ಕಂತಿನ ಹಣ ಕೂಡ ಬಂದಿಲ್ಲ ಅಂತ. ನಾನು ಆಗಲೇ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಇಲ್ಲಿ ಐದನೆಯ ಕಂತಿನ ಹಣಕ್ಕೆ ಇದು ಅಪ್ಲೈ ಆಗುತ್ತೆ. ಐದನೆಯ ಕಂತಿನ ಹಣದ ಮೇಲ್ಪಟ್ಟು ನಿಮಗೆ ಯಾವುದಾದ್ರೂ ಕಂತಿನ ಹಣ ಬಂದಿಲ್ಲ ಅಂತಂದರೆ ಅದು ಹತ್ತನೆಯ ಕಂತಿನ ಹಣದ ಜೊತೆಗೆ ಬರುತ್ತೆ. ವೀಕ್ಷಕರೇ, ಇದೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ವಾಚ್ ಶೇರ್ ಮಾಡ್ಬೋದು, ಅವ್ರಿಗೂ ಕೂಡ ತಿಳಿಸಿ ಸಂಪೂರ್ಣವಾಗಿ ವಾಚ್ ಮಾಡಿ ಅಂತ. ವೀಕ್ಷಕರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ, have A nice day. ವೀಕ್ಷಕರೇ, ಇನ್ನೂ ಒಂದೇನು ಮಾಹಿತಿ ಅಂತಂದರೆ ನಾನು ನಿಮಗೆ ಏನು ಒಂದು ಕಿವಿ ಮಾತು ತಿಳಿಸ್ತೇನೆ ಅಂತಂದರೆ, ಇಲ್ಲಿ ನಿಮ್ಮ ಅಕೌಂಟ್ಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಇಲ್ಲಿ ನಿಮ್ಮ ನಿಮ್ಮ ಅಕೌಂಟ್ಗಳನ್ನು ನೀವು ಚೇಂಜ್ ಮಾಡೋದ್ರಿಂದ ಆ ಅಕೌಂಟ್ಗೆ ಬೇಗ ಹಣ ಬರುತ್ತೆ. ನಮ್ಮ ನಮ್ಮ ಅಕೌಂಟ್ನಲ್ಲಿ ಯಾವಾಗಲೂ ಸರ್ವರ್ ಬಿಸಿ ಇರುತ್ತೆ. ಹಾಗಾಗಿ ನಮ್ಮ ಖಾತೆಗಳನ್ನು ನಾವು ಚೇಂಜ್ ಮಾಡಬೇಕು ಅಂತ ಚೇಂಜ್ ಮಾಡಿದರೆ ಸೊ ಇದು ನಿಮಗೆ ಹಣ ಬಂದಾಗುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಅದೇ ಅಕೌಂಟ್ನಲ್ಲಿನೇ ವೇಟ್ ಮಾಡಿ, ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಇದು ಬಂದು ಜಮೆ ಆಗುತ್ತೆ. ಓಕೆ, thank you. ವೀಕ್ಷಕರೇ, ನಮ್ಮ ಚಾನಲ್ಗೆ one point five lakh subscribers ಆದ ಕಾರಣ ನಾವು ನಿಮಗೆ ಗಿವ್ ಅವೇ ಆಗಿ ಇಲ್ಲಿ ಹದಿನೈದು ಸಾವಿರಕ್ಕೂ ಅಧಿಕ ಹಣವನ್ನು ನಿಮಗೆ ಎಲ್ಲರಿಗೂ ಕೂಡ ಕೊಡ್ತಾ ಇದ್ದಾವೆ. ಇದು ಪ್ರತಿಯೊಬ್ಬರಿಗೂ ಕೂಡ ಸಿಗುತ್ತೆ. ಇದನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ಒಂದು ವಿಡಿಯೋನ ಮಾಡಿದ್ದೇನೆ. ಆ ವಿಡಿಯೋ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ದೇನೆ. ಸೊ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಈ ಹದಿನೈದು ಸಾವಿರ ರೂಪಾಯಿಗೂ ಅಧಿಕ ಹಣವನ್ನು ಯಾವ ರೀತಿ ಗಿವ್ ಅವೇ ಮುಖಾಂತರ ನೀವು ಪಡ್ಕೊಳ್ಬಹುದು, ಇದನ್ನು ನಾವೇ ನಿಮಗೆ ಕೊಡ್ತೇವೆ. ಜಸ್ಟ್ ನೀವು ನಮಗೆ ಫೋನ್ಪೇ ನಂಬರನ್ನು ಹೇಳಿದರೆ ಸಾಕು, ನಾವು ನಿಮಗೆ ಹಾಕ್ತೇವೆ. ಸೊ ಇದನ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಕಾಮೆಂಟ್ ಸೆಕ್ಷನಲ್ಲಿದೆ. ಸೊ ನೋಡಿ, ಈ ಹದಿನೈದು ಸಾವಿರ ರೂಪಾಯಿ ಹಣವನ್ನು ನೀವು ಎಲ್ಲರೂ ಕೂಡ ಪಡಿಬಹುದು. ಇದು ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಎಲ್ಲರಿಗೂ ಕೂಡ ಇದು ಸಿಗುತ್ತೆ. ಸೊ ಎಲ್ಲರೂ ಕೂಡ ಮಾಡಿ, ಎಲ್ಲರಿಗೂ ಕೂಡ ಸಿಗುತ್ತೆ.